ಯಾರದೋ ಸೈಟ್ ಅನ್ನ ಬಲವಂತವಾಗಿ ವಾರ್ಡ್ನ corporator ಒಬ್ರು ಕಿತ್ತುಕೊಳ್ಳೋಕೆ ಯತ್ನಿಸ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. Abbigere ಯ Shettihalli ward corporator K Nagabhushan ತಮ್ಮ ಸೈಟ್ ಅನ್ನ ಬಲವಂತವಾಗಿ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅಂತ Lakshmi ಅನ್ನೋರು ಆರೋಪ ಮಾಡ್ತಾ ಇದ್ದಾರೆ. ರಸ್ತೆಗೆ ಜಾಗ ಬೇಕು ಅನ್ನೋ ನೆಪದಲ್ಲಿ ತಮ್ಮ ಮನೆಯ ರಸ್ತೆಯನ್ನ ಅಗಲ ಮಾಡಿಕೊಳ್ಳೋದಕ್ಕೆ corporator Nagabhushan ತಮ್ಮ ಪ್ರಭಾವ ಬಳಸಿ ತೊಂದರೆ ಕೊಡ್ತಿದ್ದಾರೆ ಅನ್ನೋದು Lakshmi ಅವರ ಆರೋಪ. ನನಗೆ ಮೂವರು ಹೆಣ್ಣು ಮಕ್ಕಳಿದ್ದು ಇದೊಂದೇ ಆಸ್ತಿ, ಇದನ್ನು ರೋಡ್ ಮಾಡ್ತೀವಿ ಅಂತ ಕಿತ್ತುಕೊಳ್ಳೋಕೆ ಯತ್ನಿಸಿದ್ರೆ ಏನ್ ಮಾಡೋದು? ಎಲ್ಲಾ ದಾಖಲೆಗಳು ನಮ್ಮ ಬಳಿ ಇದ್ರೂ ಕೂಡ ಜಾಗ ಕಬಳಿಸೋಕೆ ಪ್ರಯತ್ನಿಸ್ತಿದ್ದಾರೆ ಅನ್ನೋದು Lakshmi ಅವರ ಆರೋಪ. ಆದ್ರೆ ಈ ಬಗ್ಗೆ corporator ಅನ್ನ ಕೇಳಿದ್ರೆ ಸೈಟ್ ಕೇಳಿದ್ದು ನಿಜ, ಆದ್ರೆ ಅವರು ಕೊಡಲ್ಲ ಅಂದಿದ್ದು, ನಾನೇನು ದೌರ್ಜನ್ಯ ಮಾಡಿಲ್ಲ ಅಂತಿದ್ದಾರೆ.
ಕೊಡ್ತಾ ಇದಾರೆ ನೋಡ್ರಿ. ಈ ರೋಡ್ ಇದೆಯಲ್ಲ, ಈ ಮೂವತ್ತಡಿ ಇಪ್ಪತ್ತೈದು ಅಡಿ ಇದೆಯಲ್ಲ ಸಾಲ್ದ, ಅಲ್ಲಿ ನೋಡ್ರಿ ಮೇನ್ ರೋಡ್ ನೋಡ್ರಿ, ಅಷ್ಟಾಗ್ಲ ಇದೆಯಲ್ಲ ನೋಡ್ರಿ. ಸರ್ ತಗ್ಸಿ ಸರ್ ಅಂದಿದ್ಕೆ ತಗಸ್ತೀವಿರಮ್ಮ, ಮೋರಿ ಬರ್ಲಿ ತಗಸ್ತೀವಿ ಅಂತ ಕೇಳ್ದಾರ. ಅಷ್ಟಕ್ಕೆ ಸ್ಟಾಪ್ ಮಾಡಿಲ್ಲ. ಯಾಕೆ ಕಾರ್ನಾಗ ಓಡಾಡ್ತಾರಲ್ಲ, ಅದಕ್ಕೆ ನಾವು ಸೈಕಲ್ ಓಡಾಡ್ತೀವಿ.
ಅಲ್ಲ, ಬಿ ಬಿ ಎಂ ಪಿ ಅವರು ಏಕಾಏಕಿ ಹಂಗೆ ಬಂದ್ಬಿಡ್ತಾರಾ?
ನಮ್ಮ ಖರ್ಚಲ್ಲಿ ನಾವು ತೆಗಿಯೋದಕ್ಕೆ
ಬಂದ್ರು ಸರ್, ಬಂದು ಏ ಮುಚ್ಚ ಬೋಳಿ ಮಗನ ಯಾವನ ಅವನ ಮುಚ್ಚ ಅಂತ ವಿಡಿಯೋನ ಇದೆ ನಮ್ಮ ಮನೆ ಹತ್ರ.
ಇದೆಯಾ?
ಹಾ, ಈ ಕೆಲಸ ಎಲ್ಲ ಐಡಿಯಾ ಮಾಡಿ ತಾನೇ ಮಾಡಿರೋದು ಅವ್ರು. ಮಾಡಿದ್ರೆ ಹಂಗೆ ಅಷ್ಟಕ್ಕೆ ಸ್ಟಾಪ್ ಮಾಡ್ತಾರೆ ಯಾರನ್ನ?
ಎಷ್ಟು ದಿನ ಆಯ್ತು ನೋಡಿ?
ಹಾ, ಆರ್ ತಿಂಗಳಾಯ್ತು.
ಅಲ್ಲಿ ಆರು ತಿಂಗಳ ಮೇಲೆ ಕಡೆ ಸರಿ ಇಲ್ಲ.
ಪೊಲೀಸ್ನವರು, ಬಿ ಬಿ ಎಂ ಪಿ ಅವರು ಎಲ್ಲ ಇವ್ರ ಕಡೆನೇ, ಆದ್ರೆ ನಮ್ ಕಡೆ ಯಾರು ಬರ್ತಾರೆ? ಮೊನ್ನೆ ದಿವಸ ಪೊಲೀಸ್ನವರು ಬಂದಿದ್ರು, ಬಿ ಬಿ ಎಂ ಪಿ ಅವರು ಬಂದಿದ್ರು. ನಮಗೆ ನ್ಯಾಯ ಕೊಡೋರು ಯಾರು? ಯಾಕೆಂದ್ರೆ ಇಲ್ಲಿನ ಇಲ್ಲಿ ಇದ್ದತ್ತೆಲ್ಲ ಹೋಗಕ್ಕಾಗಲ್ಲ, ನಮ್ದು ಮಾತ್ರ ತೊಂದ್ರೆ ಕೊಡ್ತಾವ್ರೆ. ಇವಾಗ ಮಾಡ್ತಾ ಇರೋದು ನಮ್ಗೇನೆ. ಏ ನಮ್ಮೂರ್ ಮನುಷ್ಯ, ನಮ್ಮ ಅಣ್ಣ ತಮ್ಮ, ನಮ್ಮ ತಂದೆ ತಾಯಿ ಇದ್ದಂಗೆ ಅನ್ಬಿಟ್ಟು ಮಾಡ್ದು.
ಇಲ್ಲಿ ಸೈಟ್ ಮಾಡೋರ ಆ ಸೈಟು ನಾಳೆ ತೊಂದರೆ
ಅದ ಯಾರ್ದು? ಅದೇ ಯಾರ ಸೈಟು?
ಅದು ಅವ್ರದೇನೆ.
ಅವ್ರದ್ದನ್ನೇ ಡಿಸ್ಪೋಸ್ ಅದಕ್ಕೆ ಬಿಡ್ತಾ ಇಲ್ಲಲ್ಲ, ಅದಕ್ಕೆ ಬಿಡ್ತಾ ಇಲ್ಲ, ಜನನೇ
ಅದಕ್ಕೆ
ನಾವೇ ಸ್ವಂತ ಖರ್ಚಿಂದ ಐದ್ ಸಾವಿರ ರೂಪಾಯಿ ಕೊಟ್ಟು ಕೂಲಿ ಆಳ್ಕೊಂಡು ಕರ್ಸಿದ್ದು.
ತೆಗ್ಸಕ್ ಬಿಡ್ತಾ ಇಲ್ಲ
ಅವ್ರು ಹೇಳ್ತಾರೆ ನಾವು ದೌರ್ಜನ್ಯ ಏನು ಮಾಡಿಲ್ಲ.
ದೌರ್ಜನ್ಯ ಮಾಡಿರೋದಕ್ಕೆ ಸರ್ ನನಗೆ ದುಃಖ ತಡಿಲಾರ್ದೆ ನಾನು ನಿಮಗೆ ಫೋನ್ ಮಾಡಿದ್ದು.
ಈಗ.
ನಮಗೆ.
ಎಲ್ಲ ಹಂಗೆ ಮಾಡ್ತಾರೆ ಸರ್.
ಅವ್ನು ನಾನು ತೊಂದರೆ ಕೊಡಲ್ಲ ಅಂತ ಹೇಳ್ತಾರೆ, ಅದು ತಾನಾಗೆ ತೊಂದರೆ ಆಗ್ತದೆ ನಮ್ಗೆ.
ಸರಿ, ಅವ್ರು ಅಲ್ಲಿ ಗೊತ್ತು ಬಿಡ್ತೀನಿ ನಾನು, ಜನನೇ ಬಿಡಿಸ್ತಾರೆ, ಅದ್ ಹೆಂಗ್ ಬಿಡಿಸ್ತಾರ ಬಿಡಿಸ್ಲಿ.
ನಮ್ಗೆ ಅದೆಲ್ಲ ಅಷ್ಟು ತಲೆ ಓಡ್ಲಿಲ್ಲ.
ಎಲ್ಲ ಅಕ್ಕಪಕ್ಕದವ್ರು ಏನ್ ಮಾಡ್ಬೇಡ್ರಿ ಬಿಡ್ರಿ ಅಂತಂದ್ರು.
ಅವರು
ಮಾ ಏನೋ ಮಾತಾಡೋಣ ಅಂತ. ಸರಿ ಇದು
ಜನನೇ ಬಿಡಿಸ್ತಾರಂತ ಆ ಥರ ಹೇಳ್ತಾರೆ. ಒಬ್ಬ corporator ಹೇಳೋ ಮಾತಾ ಇದು.
ಅವ್ರು ಹೇಳಕ್ ಬಂದದೇ ಹೇಳ್ತಾರೆ, ಅವ್ರಿಗೆ ನಡೀತದೆ ಹಂಗೆ ಹೇಳ್ತಾರೆ.
ಇರೋದೊಂದ್ ಸೈಡ್ ಸರ್, ಎಲ್ಲ ಮನೆ ಹೇಳ್ರಿ.
ಅವ್ರಿಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಬೇಡ ಸರ್ ಇದು ಬೇಡ ಅಂತೇಳಿ. ಇಲ್ಲ ನಾ ಮಾಡೇ ಮಾಡ್ತೀನಿ, ಏನು ಮಾಡ್ತೀಯ ಮಾಡ್ಕೋ ಈ ಥರ.
ನನ್ನ ದಿವಸ ಎಲ್ಲ ಮೋರಿ ತೆಗ್ಸಿದ್ನ ಮುಚ್ಚಿಸ್ಬಿಟ್ಟು ಹೊರ್ಟೋದ್ರಲ್ಲ, ಅದ್ ಸರಿನಾ?
ನಾವು ಸ್ವಂತ ಖರ್ಚು ಹಾಕಿ ತೆಗ್ಸಿದೀವಿ ಸರ್ ಬಂದು.
ಯಾಕೆಂದ್ರೆ ಇಲ್ಲಿನ ಇಲ್ಲಿ ಇದ್ದತ್ತೆಲ್ಲ ಹೋಗಕ್ಕಾಗಲ್ಲ, ನಮ್ದು ಮಾತ್ರ ತೊಂದ್ರೆ ಕೊಡ್ತಾವ್ರೆ. ಇವಾಗ ಮಾಡ್ತಾ ಇರೋದು ನಮ್ಗೇನೆ. ಏ ನಮ್ಮೂರ್ ಮನುಷ್ಯ, ನಮ್ಮ ಅಣ್ಣ ತಮ್ಮ, ನಮ್ಮ ತಂದೆ ತಾಯಿ ಇದ್ದಂಗೆ ಅನ್ಬಿಟ್ಟು ಮಾಡ್ದು.
ಯಾರದ್ದೋ ಸೈಟ್ ಅನ್ನ ಬಲವಂತವಾಗಿ ವಾರ್ಡ್ನ corporator ಒಬ್ರು ಕಿತ್ತುಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. Abbigere ಯ Shettihalli ward corporator K Nagabhushan ನಮ್ಮ ಸೈಟ್ ಬಲವಂತವಾಗಿ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅಂತ Lakshmi ಅನ್ನೋರು ಈಗ ಆರೋಪ ಮಾಡ್ತಾ ಇರೋದು. ರಸ್ತೆಗೆ ಜಾಗ ಬೇಕು ಅನ್ನುವಂತಹ ನೆಪದಲ್ಲಿ ತಮ್ಮ ಮನೆಯ ರಸ್ತೆ ಅಗಲ ಮಾಡಿಕೊಳ್ಳೋದಿಕ್ಕೆ corporator Nagabhushan ತಮ್ಮ ಪ್ರಭಾವ ಬಳಸಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದು Lakshmi ಅವರ ಆರೋಪ.
ತಾನಾಗೆ ತೊಂದರೆ.
ಇನ್ನು Lakshmi ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದು ಇದೊಂದೇ ಆಸ್ತಿ ಇರೋದಂತೆ. ಇದನ್ನ ಕೂಡ ರೋಡ್ ಮಾಡ್ತೀವಿ ಅಂತ ಕಿತ್ತುಕೊಳ್ಳೋಕೆ ಪ್ರಯತ್ನ ಪಟ್ರೆ ಅವ್ರು ಏನ್ ಮಾಡೋದು ಅಂತ ಗೋಗರಿತಾ ಇದ್ದಾರೆ. ಎಲ್ಲಾ ದಾಖಲೆಗಳು ನಮ್ಮ ಬಳಿ ಇದ್ರೂ ಕೂಡ ಜಾಗ ಕಬಳಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದು Lakshmi ಅವರ ಆರೋಪ. ಆದ್ರೆ ಈ ಬಗ್ಗೆ corporator ಅನ್ನ ಕೇಳಿದ್ರೆ ಸೈಟ್ ಕೇಳಿದ್ದು ನಿಜ, ಆದ್ರೆ ಅವರು ಕೊಡಲ್ಲ ಅಂದಿದ್ದು ನಿಜ, ನಾನೇನು ದೌರ್ಜನ್ಯ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಈ ತರ
ನನ್ನ ದಿವಸ ಎಲ್ಲ ಮೋರಿ ತೆಗ್ಸಿದ್ನ ಮುಚ್ಚಿಸ್ಬಿಟ್ಟು ಹೊರ್ಟೋದ್ರಲ್ಲ.
ನಾವು ಸ್ವಂತ ಖರ್ಚಾಕಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್ ಕುಮಾರ್, ಆ Lakshmi ಅವರು ಆರೋಪ ಮಾಡ್ತಾ ಇದ್ದಾರೆ, ಕಣ್ಣೀರು ಕೂಡ ಹಾಕ್ತಾ ಇದ್ದಾರೆ, ಅವರ ಸೈಟ್ಗೆ ತೊಂದರೆ ಆಗ್ತಾ ಇದೆ corporator ಕೈಯಿಂದ ಅಂತ. ನಿಜವಾಗ್ಲೂ corporator ದೌರ್ಜನ್ಯ ಎಸಗಿದ್ದಾರಾ? ಏನ್ ಮಾಡಿದ್ದಾರೆ ಸೈಟ್ ವಿಚಾರವಾಗಿ?
ಆ ಖಂಡಿತ ಸುಕನ್ಯಾ, ಬೆಂಗಳೂರಿನಲ್ಲಿ ಅಡಿಯಷ್ಟು ಜಾಗ ಸಿಕ್ಕರೆ ಸಾಕು ಕಬಳಿಸೋಕೆ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಆದ್ರೆ ಏನು ಜನರ ಪರವಾಗಿ ನಿಲ್ಬೇಕಾದಂತಹ ಜನಪ್ರತಿನಿಧಿಗಳ ಈ ರೀತಿ ಮಾಡ್ತಾ ಇರೋದು ಎಲ್ಲೋ ಒಂದಕ್ಕೂ ನಿಜಕ್ಕೂ ಬಡವರನ್ನ ಯಾರನ್ನ ರಕ್ಷಣೆ ಮಾಡೋ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇರುವಂಥದ್ದು. ಇದೀಗ ನಾನು ಭೇಟಿ ಕೊಟ್ಟಂತಹ Abbigere ವಾರ್ಡ್ನಲ್ಲಿ ಏನು ಒಂದನೇ ಕ್ರಾಸ್ನಲ್ಲಿರುವಂತಹ ಸೈಟ್ ನಂಬರ್ ಎಪ್ಪತ್ತೇಳರ ಮಾಲೀಕಿಯಾಗಿರುತ್ತೆ Lakshmi ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ಅಲ್ಲಿ ಇರುವಂತಹ ಸ್ಥಳೀಯ corporator ನಮ್ಮ ಸೈಟನ್ನು ಆಕ್ರಮಿಸ್ಕೊಳ್ಳೋಕೆ ಪದೇ ಪದೇ ಪ್ರಯತ್ನ ಮಾಡ್ತಾರೆ, ನಮಗೆ ಸಾಕಷ್ಟು ದೌರ್ಜನ್ಯ ಮಾಡ್ತಾರೆ, ಕಿರುಕುಳ ಕೊಡ್ತಾರೆ. ನಾವು ಸಾಕಷ್ಟು ಬಾರಿ ಬೇಡ್ಕೊಂಡು ಕೂಡ ಅವ್ರು ಇಲ್ಲಿ ರಸ್ತೆ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಒಳಗಡೆ ಏನು ಒಳಗಡೆ ಇರುವಂತಹ ರಸ್ತೆ ಕೇವಲ ಇಪ್ಪತ್ತೈದು ಅಡಿ ಇರುವಂಥದ್ದು, ಅದನ್ನ ತಮ್ಮ ಮನೆಗೆ ಏನು ನೇರವಾಗಿ ಕಲ್ಪಿಸ್ಕೊಳ್ಳೋಕೆ ಮೂವತ್ತೈದು ಅಡಿಯಾಗಿ ರಸ್ತೆ ಮಾಡೋಕೆ ಹೊರಟಿದ್ದಾರೆ. ಆ ಸ್ಥಳದಲ್ಲಿ ಬರುವಂತಹ ನಮ್ಮ ಸೈಟನ್ನು ಆ ಮೂಲಕ ಆಕ್ರಮಿಸ್ಕೊಳ್ಳೋದು ಅವರ ಒಂದು ಪ್ಲಾನ್ ಆಗಿದೆ. ನಾವು ಅಲ್ಲಿ ಮನೆ ಕಟ್ಟೋಕ್ಕೂ ಬಿಡ್ತಾ ಇಲ್ಲ. ಸಾಕಷ್ಟು ಬಾರಿ ನಾವು ಒಂದು ಪ್ರಯತ್ನ ಮಾಡಿದ್ವಿ ಅಲ್ಲಿ ಮನೆ ಕಟ್ಟೋಕೆ, ಆದ್ರೆ ಅವರ ಪರ ಮತ್ತೆ ಬಿ ಬಿ ಎಂ ಪಿ ಅವರನ್ನ ಕರೆಸಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೀಗ Lakshmi ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ನಾನು corporator ನ ಪ್ರಶ್ನಿಸಿದಾಗ ಅವರು, ನಾನು ಇದೀಗ ಬೇರೆ ಕಡೆ ಇದ್ದೀನಿ, ಆದ್ರೆ ನಾವು ಪದೇ ಪದೇ ಕಿರುಕುಳ ಕೊಡ್ತಾ ಇಲ್ಲ, ಆ ಸೈಟ್ಗೆ ಒಂದು ಬೆಲೆ ಕೊಡ್ತೀವಿ, ಅದನ್ನ ನಾವು ತಗೊಳ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ Lakshmi ಅವರು ಮಾತ್ರ ನನಗೆ ಮೂರು ಜನ ಹೆಣ್ಮಕ್ಳಿದ್ರು ನಾನು ಯಾವುದೇ ಕಾರಣಕ್ಕೂ ಸೈಟನ್ನ ಮಾರಾಟ ಮಾಡಲ್ಲ, ನಮಗೆ ಇರೋದು ಇದೊಂದೇ ಆಸ್ತಿ, ಹೀಗಾಗಿ ನಾವು ಮಾರಾಟ ಮಾಡಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು ಸುಕನ್ಯಾ.
ಓಕೆ ಶಿವರಾಜ್ ಕುಮಾರ್, ಈಗ ಅಲ್ಲಿ ರಸ್ತೆ ಅಗಲ ಮಾಡುವ ನೆಪದಲ್ಲಿ ಮನೆಗೇನು ತೊಂದರೆ, ಸೈಟ್ಗೇನು ತೊಂದರೆ ಮಾಡಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ದೌರ್ಜನ್ಯ ಕೂಡ ಮಾಡಿಲ್ಲ ಅಂತ. ಆದ್ರೆ Lakshmi ಅವರು ಕಣ್ಣೀರ್ ನೋಡ್ತಾ ಇದ್ರೆ, ಅವರು ಅಷ್ಟೊಂದು ಆರೋಪಗಳು ಮಾಡ್ತಾ ನೋಡ್ ಮಾಡೋದ್ ನೋಡ್ತಾ ಇದ್ರೆ ಸುಮಾರು ದಿವಸದಿಂದ ಈ ಕಿರುಕುಳ ಕಿರಿಕಿರಿ ಇದ್ದಿರಬಹುದು ಅಂತ ಅನ್ಸುತ್ತೆ. ಯಾವ ರೀತಿ ಇವ್ರು ತೊಂದರೆ ಕೊಡ್ತಾ ಇದ್ರಂತೆ ಪ್ರತಿನಿತ್ಯ?
ಹಾ ಹೌದು ಸುಕನ್ಯಾ, ಸುಮಾರು ನಾ
ಬೆದರಿಕೆ ಏನಾದ್ರೂ ಹಾಕಿದಾರಾ ಶಿವರಾಜ್ ಕುಮಾರ್ ಜೊತೆಗೆ?
ಅಂದ್ರೆ ಅಂದ್ರೆ ನಾಲ್ಕು ವರ್ಷಗಳಿಂದಲೂ ಕೂಡ ಅವರಿಗೆ ಒಂದು ಪದೇ ಪದೇ ಕಿರುಕುಳನ ಕೊಡ್ತಾ ಬಂದಿರುವಂತದ್ದು. ಏನು ಅಬ್ಬಿಗೆರೆಯಲ್ಲಿ corporator ಕೆ Nagabhushan ಅವರ ಮನೆ ಕೂಡ ಇದೆ, ಬೃಹತ್ ಆಕಾರದ ಅವ್ರ ಮನೆಗೆ ಸಾಕಷ್ಟು ಲಾರಿಗಳು ಕೂಡ ಅವ್ರ ಮನೆ ಬಂದಿದ್ದಾರೆ. ಹೀಗಾಗಿ ಅವರ ಮನೆಗೆ ಹೋಗುವಂತಹ ಲಾರಿಗಳಿಗೆ ಅಲ್ಲಿ ರಸ್ತೆ ಕಿರಿದಾಗಿದೆ, ಹೀಗಾಗಿ ಅವ್ರು ರಸ್ತೆ ಮಾಡೋಕೆ ಹೊರಟಿದ್ದಾರೆ ಅನ್ನೋ ಆರೋಪ ಈಗ Lakshmi ಮಾಡ್ತಾ ಇರುವಂತದ್ದು. ಅಷ್ಟೇ ಅಲ್ಲ, ನಮ್ಮ ಜಾಗಕ್ಕೆ ತಕ್ಕಂತ ಪ್ರತಿಯೊಂದು ಕ್ರಯ ಪತ್ರ ಇರ್ಬೋದು, ಅದಕ್ಕೆ ಕಂದಾಯ ಕೂಡ ಕೊಟ್ಟಿದ್ವಿ, ಎಲ್ಲಾ ದಾಖಲೆಗಳು ಸಂಪೂರ್ಣ ದಾಖಲೆಗಳು ನಮ್ಮ ಹತ್ರ ಇದ್ರೂ ಕೂಡ ಪದೇ ಪದೇ corporator ಇಲ್ಲ ಇದು ರಸ್ತೆಗೆ ಸೇರಿದ್ದು, ಇಲ್ಲ ಇಲ್ಲಾಂದ್ರೆ ನಿಮ್ ಜಾಗ ಕೊಡಿ ನಾನೇ ತಗೊಳ್ತೀನಿ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆದ್ರೆ ನಾವು ಅದನ್ನ ಅವ್ರಿಗೆ ಮಾರಾಟಕ್ಕೆ ಮುಂದಾಗಿಲ್ಲ, ಹೀಗಾಗಿ ನಮ್ಮ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ.
ಓಕೆ
ಅವ್ರದ್ದು ಪಕ್ಕದಲ್ಲೇ ಎರಡು ಸೈಟುಗಳಿರೋದ್ರಿಂದ ಅದರ ಎರಡೂ ಸೈಟುಗಳನ್ನ ಸೇರಿಸಿ ಒಂದು ಕಾಂಪ್ಲೆಕ್ಸ್ ಮಾಡೋದು ಅವರು ಉದ್ನಾರು ಅನ್ನೋ ಮಾತುಗಳನ್ನ Lakshmi ಹೇಳ್ತಾ ಇರುವಂತದ್ದು. ಸುಕನ್ಯಾ.
ಓಕೆ, ಧನ್ಯವಾದ ಶಿವರಾಜ್ ಕುಮಾರ್. ಈಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಸ್ವತಃ ಆರೋಪ ಮಾಡ್ತಾ ಇರುವಂತಹ Lakshmi ಅವರು ಸಂಪರ್ಕದಲ್ಲಿದ್ದಾರೆ. Lakshmi ಅವರೇ, ಏನಾಯ್ತು ನಿಮ್ ಸೈಟ್ ಬಗ್ಗೆ? ಯಾಕೆ ತಾವು ಅಷ್ಟೊಂದು ಬೇಸರ ಮಾಡ್ಕೊಂಡಿದ್ದೀರಿ? ಏನಾಯ್ತು?
ಮೇಡಮ್ ಅವರೇ, ನಮ್ಗೆ ಇರೋದೊಂದ್ ಸೈಟು, ಮೂರ್ ಜನ ಹೆಣ್ಮಕ್ಳಿದ್ದಾರೆ.
ಹ್ಮ್ ಹ್ಮ್
ಇವಾಗ ಪಕ್ಕದಲ್ಲೇ ಅವ್ರದೇ ಎರಡ್ ಸೈಟ್ ಇದೆ.
ಹ್ಮ್
ಆ ಸೈಟ್ ಬೆರ್ಸ್ಕೊಳಕ್ಕೋಸ್ಕರ ನಮ್ಗೆ ಇದು ಸೈಟ್ ಕೊಡಿ ಅಂತ ಕೇಳಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ನಾವು ಕೊಡಲ್ಲ ಸರ್, ಇರೋದೊಂದ್ ಇರೋದೊಂದ್ ಸೈಟು ನಾವು ಕೊಡಲ್ಲ ಅಂತಂದ್ವಿ.
ಹ್ಮ್
ಅದಕ್ಕೆ ಇವಾಗ ನಲ್ವತ್ತಡಿ ರೋಡ್ ಮಾಡ್ಕೊಂಡು ಅವ್ರ ಮನೆಗೆ ರೋಡ್ ಬರಂಗ್ ಮಾಡ್ಕೊಳಕ್ಕೆ ಅವ್ರದ್ದು ಹತ್ತು ಚಕ್ರದ್ದು ಹನ್ನೆರಡು ಚಕ್ರದ ಬಸ್ಗಳು ಲಾರಿಗಳು ಎಲ್ಲ ಇದೆ.
ಹ್ಮ್ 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 ಹ್ಮ್
ಅವ್ರ ಮನೆಗೆ ಬಸ್ಸು ಲಾರಿ ಹೋಗಕ್ ತೊಂದ್ರೆ ಆಗುತ್ತೆ ಅಂದ್ಬಿಟ್ಟು ನಮ್ಗೆ ನಮ್ಮಂತ ಸಾಮಾನ್ಯ ಜನಗಳಿಗೆ ನಮಗ್ ತೊಂದ್ರೆ ಕೊಡ್ತಾ ಇದಾರೆ ಮೇಡಮ್ ಅವ್ರವ್ರು.
ಓಕೆ, ಸಮಾಧಾನ ಮಾಡ್ಕೊಳ್ಳಿ Lakshmi. ಅದು ತೊಂದ್ರೆ ಅಂದ್ರೆ ಏನ್ ಮಾಡ್ತಾರೆ? ಹೆದರ್ಸದ್ರ, ಬೆದರಿಕೆ ಹಾಕದ್ರ?
ಎದುರಿಸ್ತಾರೆ ಮೇಡಮ್ ಅವರೇ, ನಮ್ಗೆ ಎದುರಿಸ್ತಾರೆ. ನೋಡಿ ಕೊಟ್ಟಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಕೊಂಬೇಕೋ ಮಾಡ್ಕೊಂತೀವಿ, ನಾವ್ ಜನದ ಹತ್ರನೇ ಬಿಡ್ಸ್ಕೊತೀವಿ. ಜನ ಗುಂಪು ಕಟ್ಟಿಸ್ತಾರೆ ಮೇಡಮ್ ಅವರೇ.
ಹಾ ಹಾ
ಅವರು ಅವರು ದುಡ್ಡಿರೋರು, corporator ಬೇರೆ, ಜನ ಗುಂಪು ಕಟ್ಸಿ ನಮ್ಮ ಮೇಲೆ ಇದು ಬಿಡ್ತಾರೆ ಅವರು.
ಏನು? ಹ್ಮ್ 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 ಅವ್ರ
ಆ ತರ ಜೀವ ಬೆದರಿಕೆ ಹಾಕ್ತಾರೆ ನಮ್ಗೆ.
ಓಕೆ, ಅವ್ರ
ನೋಡೋಣ ಅದೇನ್ ಮಾಡ್ಕೊಂತೀರ ಮಾಡ್ಕೊಳ್ರಿ ಅಂತ ಕೇಳ್ತಾರೆ.
ಓಕೆ, ಅವ್ರ ಜೊತೆಗೆ ಬೇರೆ ಯಾರಾದ್ರೂ ಬಂದಿದ್ದ ರೀತಿ ಒಟ್ಟಿಗೆ ಗುಂಪು ಕುಡ್ಕೊಂಡು ಏನಾದ್ರು ಹೇಳಿದ್ರ?
ಹಾ
ಬೇರೆ ಯಾರಿದ್ರು ಅವ್ರ ಜೊತೆಗೆ?
ಇಲ್ಲ ಮೇಡಮ್ ಅವರೇ, ಅವ್ರ ಜೊತೆ ಯಾರು ಇರ್ಲಿಲ್ಲ, ಅವ್ರೊಬ್ರೇ ನಮ್ಮನ್ನ ಕೇಳಿದ್ರು.
ಹ್ಮ್
ಇವಾಗ ನಾವು ಜನ ಕೂಡಿಸ್ತೀವಿ ಅಂತ ಕೇಳಿದ್ರು.
ಹ್ಮ್
ಅವಾಗ ಕೇಳೋವಾಗ ಅವ್ರೊಬ್ರೇ ಇದ್ರು.
ಓಕೆ.
ಇದ್ದು ಕೇಳಿದ್ರು ನಮ್ಮನ್ನ, ಇಲ್ಲ ಸರ್ ಕೊಡಲ್ಲ ಅಂತ ಹೇಳಿದ್ವಿ. ಆಗ್ಲೇ ಮೂರ್ನಾಲ್ಕು ಸತಿ ಇದು ಇದಾಗಿತ್ತು ಮೇಡಮ್ ಅವ್ರ, ಮಾತುಕತೆ ಆಗಿತ್ತು. ನಾವು ಕೊಡಲ್ಲ ಅಂದ್ರುನು ಮೊನ್ನೆ ದಿವಸ ನಾವು ಮೋರಿ ಮೋರಿ ನಾವು ಗೃಹಪ್ರವೇಶಕ್ ಮುಂಚೆ ಗೃಹಪ್ರವೇಶ ಆಗುವಾಗ ಮೋರಿ ಮುಚ್ಚಿಸಿದ್ರು.
ಹ್ಮ್ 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 ಹ್ಮ್
ಯಾಕಣ ಹಿಂಗ್ ಮುಚ್ಚಿಸ್ತಿದ್ರ ಅಂತ ಕೇಳಿದ್ರು.
ಹ್ಮ್
ಕೇಳಿದಕ್ಕೆ ಗೃಹಪ್ರವೇಶ ಆಗ್ಲಮ್ಮ ನಾವು ತೆಗಿಸ್ತೀವಿ ಅಂತ ಹೇಳಿದ್ರು ಅವ್ರ ತಂದೆರು.
ಏನಂತ?
ಗೃಹಪ್ರವೇಶ ಆಗ್ಲಿ ಆ ಮೋರಿನ ತೆಗಿಸ್ತೀವಿ ಅಂದ್ರು.
ಹ್ಮ್
ಅವ್ರು ಮುಚ್ಚೋವಾಗ ಯಾಕಣ ಹಿಂಗ್ ಮುಚ್ಚಿಸ್ತೀರಾ ಅಂತ ಕೇಳ್ದ ನಾವು.
ಓಕೆ, ಹಾ ಹಾ ಹಾ
ಕೇಳಿದಕ್ಕೆ ಆ ಗೃಹಪ್ರವೇಶ ಆಗೋಗ್ಲಮ್ಮ ತೆಗಿಸ್ತೀವಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಗೃಹಪ್ರವೇಶ ಆದ್ಮೇಲ್ದಾನು ಆ ತೆಗ್ಸಿ ಸರ್ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ಅಂದಿದ್ದಕ್ಕೆ, ಇಲ್ಲಮ್ಮ ತೆಗಿಸ್ತೀವಿ, ಇದು ರೋಡ್ಗೆ ಮೋರಿ ಆಗೋಕೆ ಇದಾಗ್ತಾ ಇದೆ, ಸ್ಯಾಂಕ್ಷನ್ ಆಗ್ತಾ ಇದೆ, ತೆಗಿಸ್ತೀವಿ ಅಂದ್ರು.
ಹ್ಮ್ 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 ಹ್ಮ್
ಮೋರಿ ಸ್ಯಾಂಕ್ಷನ್ ಆದ್ರೂ ಅರ್ಧಕ್ಕೆ ಇದೆ ಮೇಡಮ್ ಅವರೇ, ಅರ್ಧಕ್ಕೆ ಮಾಡ್ಬಿಟ್ಟು ಬಿಟ್ಟೋಗಿದ್ದಾರೆ. ಇವ್ರು ದೊಡ್ಡವರು ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದಾ?
ಹೌದಾ? ಓಕೆ. ಇಲ್ಲ, Nagabhushan ಅವ್ರು ನಿಜವಾಗ್ಲೂ ಆ ರೀತಿ ಮಾಡಿದ್ದೆ ಆಗಿದ್ರೆ ಅವರು ಆ ರೀತಿ ಮಾಡಬಾರ್ದು. ಆಮೇಲೆ ಈ ರೀತಿ ಕಿರುಕುಳ ಕೊಡೋದು ಕೂಡ ತಪ್ಪಾಗುತ್ತೆ. ಖಂಡಿತ ನಾವು ಅವ್ರ ಜೊತೆ ಕೂಡ ಮಾತಾಡ್ತೀವಿ Lakshmi ಅವರೇ.
ಮಾತಾಡಿ ಮೇಡಮ್ ಅವರೇ.
ಓಕೆ, ಧನ್ಯವಾದ ನಮ್ ಜೊತೆ ಮಾತಾಡಿದ್ದಕ್ಕಾಗಿ. ಇದು ಸೈಟ್ ಮಾಲೀಕ Lakshmi ಅವರ ಒಂದು ಬೇಸರದ ಮಾತು.
ಹಾ ಸರಿ ಮೇಡಮ್.
ಏನಂದ್ರೆ ಇರೋದು ಒಂದೇ ಸೈಟ್, ಮೂರು ಜನ ಹೆಣ್ಮಕ್ಳಿದ್ದಾರೆ. ಆ ತುಂಬಾ ಆಸೆ ಪಟ್ಟು ಒಂದು ಸೈಟ್ ಮಾಡಿದ್ವಿ, ಕಷ್ಟಪಟ್ಟು ಸೈಟ್ ಮಾಡಿದ್ವಿ, ಈಗ ಅದಕ್ಕೂ ಕೂಡ ಕಿರುಕುಳ ಕೊಡ್ತಾ ಇದ್ದಾರೆ. ಸೈಟ್ ಅನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಕೇಳದೆ ನಾನಾ ರೀತಿಯಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ. ಜನರನ್ನ ಗುಂಪು ಕರ್ಕೊಂಡ್ ಬರ್ತೀನಿ, ಆ ಪ್ರಭಾವ ಬಳಸಿ ಅದನ್ನ ವಶಪಡಿಸ್ಕೊಳ್ತೀನಿ ಅನ್ನುವಂತಹ ಬೆದರಿಕೆಯನ್ನ ಕೂಡ ಹಾಕ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ.